ಸಿನಿಮಾ ಯಾವ ರೇಂಜಿಗೆ ಹಿಟ್ ಆಗಿದೆ ಅಂದ್ರೆ ಸಿನಿಮಾ ರಿಲೀಸ್ ಆಗಿದೆ ಗೊತ್ತಿಲ್ಲ.
ಸ್ಟಾರ್ಟಿಂಗ್ ನೋಡಿದ್ರೆ ಅಪ್ಪು ಸರ್ ಫಿಲ್ಮು, ದರ್ಶನ್ದು, ಯಶ್ದು, ಅವ್ರದ್ದು ಬಂತ ಈ ಮೈಂಡಲ್ಲಿ ಇರೋರು ಅವರೆಲ್ಲ. ಅಂಥವ್ರ ಸಿನಿಮಾಗೆ ಹೋಗೋರಂಥವ್ರು ಸ್ವಲ್ಪ ಕಾಮೆಂಟ್ಸ್ ಮಾಡಿರ್ಬೋದು.
ನನಗೂ ನಂಬಿಕೆ ಬಂತು, ಇವರೇ ಹೀರೋ ಆಗಿದ್ದಾರೆ ಅಂದ್ರೆ ನಾನು ಹೀರೋ ಆಗಿ ಫಿಲಂ ಮಾಡಬಹುದು ಮುಂದಿನ ದಿನಗಳಲ್ಲಿ ಅಂತ.
Comedy, it's a comedy.
ಹಣ ಜನರು ಪಿಕ್ಚರ್ ನೋಡಕ್ಕೆ ಬಂದಿದ್ರ ಅಥವಾ ನೀವೇ ದುಡ್ಡು ಕೊಟ್ಟು ಪಿಕ್ಚರ್ಗೆ ಕಳ್ಸಿದ್ರ?
ಅದನ್ನ ನೀವು ಪ್ರೊಡ್ಯೂಸರ್ಸ್ ಕೇಳಿದ್ರೆ ಬೆಟರ್.
ಎಷ್ಟು ವರ್ಷಗಳ ಕಾಲ ಥಿಯೇಟರ್ ಅಲ್ಲಿ ಇರಬೇಕು Bhagiratha ಸಿನಿಮಾ ಅಂತ ಅಂದ್ರೆ ನನ್ನ ಮೊಮ್ಮಗ ಹೇಳ್ಬೇಕು, ನನ್ನ ತಾತನ ಕಾಲದಿಂದಲೂ ಭಗೀರಥ ಸಿನಿಮಾ ಥಿಯೇಟರ್ ನಲ್ಲೇ ಇದೆ ಅಂತ.
ಅವರ ಅನಿಸಿಕೆ, it's a comedy.
Industry shake ಮಾಡ್ತಾ ಇರುವ ಜೂನಿಯರ್ ಬಾಲಯ್ಯ.
ಏನು ನಾನು ಯಾರನ್ನೂ ಕಾಪಿ ಮಾಡಲ್ಲ.
ಸರ್, ನನಗೆ ಟಿಕೆಟೇ ಸಿಗ್ಲಿಲ್ಲ, ಅಷ್ಟೊಂದು ರಶ್ ಇತ್ತು.
ಈಗ ಎಲ್ಲೆಲ್ಲಿ ರಿಲೀಸ್ ಆಗಿಲ್ಲ ಅಲ್ಲಿ ರಿಲೀಸ್ ಆಗ್ತಾ ಇದೆ.
ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ನ ಮೆಚ್ಚಲೇಬೇಕು ಸರ್.
ನಮಗೆ ಸೆಲ್ಫ್ ಕಾನ್ಫಿಡೆನ್ಸ್ ಜಾಸ್ತಿ ಇದೆ, not over confidence.
ಜನಗಳ ಕಮೆಂಟ್, ಈಗ ನಿಮ್ದು ಯಾವುದೇ ಒಂದಷ್ಟು ವಿಡಿಯೋಗಳು ಓಪನ್ ಮಾಡಿದ್ರು ಒಂದಷ್ಟು ಕಮೆಂಟ್ಗಳು ಬಂದಿದೆ. ಈಗ ಜನಗಳ ಪರವಾಗಿ ಒಂದಷ್ಟು ಕ್ವಶನ್ ಕೇಳ್ತೀನಿ. ಸೊ ಒಂದಷ್ಟು ಕಮೆಂಟ್ ಇತ್ತು, ಅದ್ರಲ್ಲಿ ಫಿಲ್ಟರ್ ಮಾಡಿ ಕೆಲವೊಂದು ಕ್ವಶನ್ಗಳನ್ನ ನಾನು ಮಾಡ್ಕೊಂಡಿದ್ದೀನಿ.
Please please
ಕೆಲವೊಂದು ಸ್ಟ್ರೈಟ್ ಹಿಟ್ಟು ಇರ್ಬೋದು ನಿಮ್ಗೆ, ಕೆಲವೊಂದು ಹೇಳ್ಬೇಕು ಅನ್ನೋದಿರ್ಬೋದು.
no no problem.
So ಜನಗಳ ಪ್ರಶ್ನೆ ನಾನು ನಿಮ್ ಮುಂದೆ ಹೇಳ್ತೀನಿ ಅದನ್ನ. ಓಕೆ, ಎಲ್ಲ ಕಮೆಂಟ್ ಮಾಡಿರೋರು. ಫಸ್ಟ್ ಕ್ವಶನ್ ಬಂದ್ಬಿಟ್ಟು, ಸಿನಿಮಾ ಯಾವ ರೇಂಜಿಗೆ ಹಿಟ್ ಆಗಿದೆ ಅಂದ್ರೆ ಸಿನಿಮಾ ರಿಲೀಸ್ ಆಗಿದೆ ಗೊತ್ತಿಲ್ಲ.
ನಾನು ಮೊದಲೇ ಹೇಳಿದೆ ನಿಮಗೆ, ಯಾವ್ಯಾವ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ರಿಲೀಸ್ ಆಗಿಲ್ಲ ಅವ್ರಿಗೆ ಗೊತ್ತಿಲ್ಲ. ಈಗ ಅವ್ರೇನಂದ್ರೆ ಸ್ಟಾರ್ಟಿಂಗ್ ನೋಡಿದ್ರೆ ಅಪ್ಪು ಸರ್ ಫಿಲ್ಮು, ದರ್ಶನ್ದು, ಯಶ್ದು, ಅವ್ರದ್ದು ಬಂತ ಈ ಮೈಂಡಲ್ಲಿ ಇರೋರು ಅವರೆಲ್ಲ. ಅಂಥವ್ರ ಸಿನಿಮಾಗೆ ಹೋಗೋರಂಥವ್ರು ಸ್ವಲ್ಪ ಕಾಮೆಂಟ್ಸ್ ಮಾಡಿರ್ಬೋದು. ಅವ್ರು ತಪ್ಪು ಅಂತ ನಾನು ಹೇಳೋಕ್ಕಾಗೋದೇ ಇಲ್ಲ. Because of distribution problem ಇರ್ಬೋದು, ಎಲ್ಲ ಕಡೆ ರಿಲೀಸ್ ಆಗದೆ ಇರ್ಬೋದು. That is the I think main reason for that.
Okay, second question sir, ನನಗೂ ನಂಬಿಕೆ ಬಂತು, ಇವರೇ ಹೀರೋ ಆಗಿದ್ದಾರೆ ಅಂದ್ರೆ ನಾನು ಹೀರೋ ಆಗಿ ಫಿಲಂ ಮಾಡಬಹುದು ಮುಂದಿನ ದಿನಗಳಲ್ಲಿ ಅಂತ.
ಅವ್ರು ಹಾಕೊಂಡಿದಾರಲ್ಲ ಎನಿಬಡಿ. ಇದು ನೋಡಿ, ಕೈ ಬೀಸಿ ಎಲ್ಲರಿಗೂ ಕರೆಯುತ್ತೆ ಲಕ್ಷ ಜನರಿಗೆ, ಬಟ್ ಅಲ್ಲಿ ಸ್ಟ್ಯಾಂಡ್ ಆಗೋರೆ ಸ್ವಲ್ಪ ಜನ ಕೆಲವರು, ಅವ್ರಿಗೆ ಅದೇ ಆನ್ಸರ್.
ಹಣ ಜನರು ಪಿಕ್ಚರ್ ನೋಡಕ್ಕೆ ಬಂದಿದ್ರ ಅಥವಾ ನೀವೇ ದುಡ್ಡು ಕೊಟ್ಟು ಪಿಕ್ಚರ್ಗೆ ಕಳ್ಸಿದ್ರ?
ಅದನ್ನ ನೀವು ಪ್ರೊಡ್ಯೂಸರ್ಸ್ ಕೇಳಿದ್ರೆ ನನಗೆ ಬೆಟರ್. ನನಗೇನಷ್ಟು ನಾನು ಬ್ಯುಸಿ, ಏಕೆಂದರೆ ಹೋದ ಕಡೆ ಎಲ್ಲ ಈಗ ಜನ ಬಿಡ್ತಾ ಇಲ್ಲ ನನಗೆ. ಎಲ್ಲ ಕಡೆ ಸೆಲ್ಫಿ ತಗೊಳ್ಳೋದು, ಫಂಕ್ಷನ್ಸ್ ಕರೀತಾ, ಈಗ ಹೆಚ್ಚು ಕಡಿಮೆ ಒಂದು ಸಿನಿಮಾ ರಿಲೀಸ್ ಆದಮೇಲೆ ಎಷ್ಟು ಕಡೆ ಫಂಕ್ಷನ್ಸ್ ಕರೀತಾ ಇದ್ದಾರೆ ಅಂದರೆ ನಾನು ಒಂದು ಟೆನ್ ಪರ್ಸೆಂಟ್ ಹೋಗ್ತಾ ಇದ್ದೀನಿ ಎಲ್ಲ ಕಡೆ ಹೋಗೋಕೆ. ಈ ಗಣಪತಿದು ನನಗೆ ಯಾವಾಗ್ಲೂ ಒಂದು ಟ್ವೆಂಟಿ ಫೈವ್ ತರ್ಟಿ ಒಂದು ಟೀಮ್ ಬಂದು ಕರೀತಾ ಇತ್ತು ನನಗೆ. ಈ ಸಲ ಟೂ ಹಂಡ್ರೆಡ್ ಕ್ರಾಸ್ ಆಯಿತು, ಅಷ್ಟಕ್ಕೆ ಹೋಗೋಕ್ಕಾಗಿಲ್ಲ. ಆದರೂ ನಾನು ಒಂದು ಫಿಫ್ಟಿ ಸಿಕ್ಸ್ಟಿ ಆಮೇಲೆ ಇನ್ವಾಲ್ವ್ ಫಾರ್ that. ಅದಕ್ಕೆ ಹೋಗ್ತಾ ಇದ್ದೀನಿ, ಬರ್ತಾ ಇದ್ದೀನಿ ಪೂಜೆಗೆ, ಗಣೇಶ ಹಬ್ಬ ಫೆಸ್ಟಿವಲ್.
ಹ್ಮ್ ಓಕೆ, ಸೊ ಇನ್ನೊಂದು ಕ್ವಶನ್ ಸರ್, ಐವತ್ತು, ನೂರು, ನೂರೈವತ್ತು, ಇನ್ನೂರು ದಿನ ಸಕ್ಸಸ್ ಮೀಟ್ಗಳನ್ನ ನೀವು ಮಾಡಿದೀರಾ, ಪ್ರೆಸ್ ಮೀಟ್ಗಳನ್ನ ಕೂಡ ನೀವು ಮಾಡಿದೀರಾ.
ಎಸ್,
ಇನ್ನು ಎಷ್ಟು ವರ್ಷಗಳ ಕಾಲ ಥಿಯೇಟರ್ ಅಲ್ಲಿ ಇರಬೇಕು Bhagiratha ಸಿನಿಮಾ ಅಂತ ಅಂದ್ರೆ ನನ್ನ ಮೊಮ್ಮಗ ಹೇಳ್ಬೇಕು, ನನ್ನ ತಾತನ ಕಾಲದಿಂದಲೂ ಭಗೀರಥ ಸಿನಿಮಾ ಥಿಯೇಟರ್ನಲ್ಲೇ ಇದೆ ಅಂತ.
ಅವರ ಅನಿಸಿಕೆ, it's a comedy, it's all it comedy, it's a comedy. ಯಾಕೆಂದರೆ ನಾನು ಆವಾಗಲೇ ಹೇಳಿದೆ ನಿಮಗೆ, ಉದಯವಾಣಿಲಿ ಎವ್ರಿ ವೀಕ್ ಬರ್ತಾ ಇತ್ತು ಯಾವ ಥಿಯೇಟ್ರಲ್ಲಿ ಸಿನಿಮಾ ಇದೆ. ಕ್ಯೂಬ್ ಹೇಳಿದೆ ನಾನು ನಿಮಗೆ ಮೊದಲೇ answer for that.
ಹೌದು.
U F O satellite ಅವ್ರ ಸಿನಿಮಾ ಹಾಕೋದು, ಅಲ್ಲಿ ಚೆಕ್ ಮಾಡಿದ್ರೆ ಅವ್ರಿಗೆ ಸಿಕ್ಬಿಡುತ್ತೆ ಎಷ್ಟು ಥಿಯೇಟರ್ಸಲ್ಲಿ ನೋಡ್ತು, ಎಷ್ಟು ಶೋ ಹೋಗಿದೆ, ಯಾವ್ದಾದ್ರು ಒಂದು ಶೋ ಮಿಸ್ ಆಗಿದೆಯಾ ಟೂ ಹಂಡ್ರೆಡ್ ಡೇಸಲ್ಲಿ, ಅದು ಗೊತ್ತು ಸಿಗತ್ತೆ ಅವ್ರಿಗೆ.
ಹ್ಮ್ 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 ಓಕೆ, ನೆಕ್ಸ್ಟ್ ಕ್ವಶನ್.
ಹೇಳಿ sir.
Okay, industry shake ಮಾಡ್ತಾ ಇರುವ ಜೂನಿಯರ್ ಬಾಲಯ್ಯ.
ತುಂಬ ಜನ ಕಾಮೆಂಟ್ಸ್ ಮಾಡಿದ್ದಾರೆ ಇದನ್ನ, ಹೇ ಕರ್ನಾಟಕ ಬಾಲ್ಯ ಬಾಲ್ಯ ಅಂತ ಅಲ್ಲೆಲ್ಲ ಕೂಗ್ತಾ ಇರ್ತಾರೆ ಹುಡುಗರು, ಯೂತ್ಸ್ ಹೋಗ್ತಾ ಹೋಗ್ತಾ ಎಲ್ಲಾದ್ರೂ ನಾನು ಹೋಗ್ತಾ ಇದ್ರೆ ಸ್ವಲ್ಪ ಅಂದರೆ ಇಂಡಸ್ಟ್ರಿ ಅವರು, not others ಹೇಳ್ತಾ ಇದ್ದಾರೆ ಅಂತ. ಏನು ನಾನು ಯಾರನ್ನೂ ಕಾಪಿ ಮಾಡಲ್ಲ, ನಿಮ್ಗೆ ಹೇಳಿದ್ದೀನಿ ಮೊದಲೇ.
After two hundred days I am watching trailer in YouTube. ಎಷ್ಟೋ ಜನಕ್ಕೆ ಗೊತ್ತಿಲ್ವಲ್ಲ, ಸೊ ಯಾವಾಗ ನಿಮ್ಮ ಪ್ರೆಸ್ ಮೀಟ್ಗಳನ್ನ ಸಕ್ಸಸ್ ಮೀಟ್ಗಳನ್ನ ನೋಡಿದ್ರೆ ಅವಾಗ ಯೂಟ್ಯೂಬಲ್ಲಿ ಹೋಗಿ Bhagiratha ಟ್ರೈಲರ್ನ ನೋಡಿರೋದು.
ಓಕೆ ಓಕೆ ಅದೇ ಬಟ್ ಎಲ್ಲ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂದರೆ, ಈಗ ಮಾರ್ಟಿನ್ ಸಿನಿಮಾ ಬಂತು ನನಗಿಂತ ಮೊದಲು, ನಮ್ಮ ಭಗೀರಥಗಿಂತ ಸಾರ್ದು ಉಪೇಂದ್ರ ಸಾರ್ದು ಯು ಐ ಬಂತು, ಆಮೇಲೆ ಮ್ಯಾಕ್ಸ್ ಬಂತು.
ಈ ತರ ಸಿನಿಮಾ ರಿಲೀಸ್ ಆಗಿ. ಹ್ಮ್ ಹ್ಮ್ ಹ್ಮ್
ಆ ಮೂರು ಸಿನಿಮಾಗೂ ಆ್ಯಡ್ ಹಾಕಿದ್ವಿ ನಾವು ಥಿಯೇಟ್ರಲ್ಲಿ. ಅವ್ರ ಸಿನಿಮಾ ನೋಡೋರಿಗೆ ಆ್ಯಡ್ ನೋಡಿದಾರೆ, ಮೋಸ್ಟ್ಲಿ ನೋಡಿರ್ತಾರೆ, ಅದು ಯಾಕೆ ಗೊತ್ತಾಗಲ್ಲ? ಅವ್ರ ಸಿನಿಮಾಗೆ ಹೋಗಿದಾರೋ ಇಲ್ವೋ ಹಾಗಾದ್ರೆ ಮ್ಯಾಕ್ಸ್ಗೆ, ಯು ಐಗೆ, ಮತ್ತು ಇದು ಆಲ್ಮೋಸ್ಟ್ ಅಲ್ಲಿ ನೈಂಟಿ ಪರ್ಸೆಂಟ್ ಥಿಯೇಟರ್ಸಲ್ಲಿ ಕರ್ನಾಟಕದಲ್ಲಿ ಹಾಕಿದ್ದೀವಿ. ಅದು ಟೂ ಮಿನಿಟ್ಸ್ ಒನ್ ಮಿನಿಟ್ ಬರುತ್ತಲ್ಲ, ಟ್ರೈಲರ್ ಹಾಕಿದ್ದೀವಿ ಎಲ್ಲ. ಸೊ ಅದು ಉತ್ತರ ಸಿಗತ್ತಲ್ಲ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ನಾವೇನು ಹಾಗೇನು ಡೈರೆಕ್ಟಾಗಿ ರಿಲೀಸ್ ಮಾಡಿಲ್ವಲ್ಲ, ವಿತ್ ಪಬ್ಲಿಸಿಟಿನೇ ಹೋಗಿದ್ದೀವಿ. ಸಿನ್ಸ್ ಒನ್ ಮಂತ್ ಪಬ್ಲಿಸಿಟಿ ಆಗಿದೆ ಎಲ್ಲ ಎಲ್ಲ ನ್ಯೂಸ್ ಪೇಪರ್ಸ್ ಉದಯವಾಣಿಯಲ್ಲಿ ಕಂಟಿನ್ಯೂಸ್, ಕನ್ನಡಪ್ರಭ ಮತ್ತು ಹೊಸ ದಿಗಂತ ಎವ್ರಿ ವೀಕ್ ಬಂದಿದೆಯಲ್ಲ ಅದು ಆ್ಯಡು. ಅವ್ರ ಪೇಪರ್ ಓದದೇ ಇದ್ರೆ ಯಾರು ತಪ್ಪದು? ಕೆಲವರು ನ್ಯೂಸ್ ಪೇಪರೇ ಮುಟ್ಟಲ್ಲ, ಕೆಲವರು ಟಿ ವಿನೇ ನೋಡಲ್ಲ, ನ್ಯೂಸೇ ನೋಡಲ್ಲ, ಅದಕ್ಕೆ ಅವ್ರಿಗೆಲ್ಲ ಅದೇ ಉತ್ತರ.
ಕರೆಕ್ಟ್, ಎಲ್ಲ ಫೋನು. ಓಕೆ, ನೆಕ್ಸ್ಟ್ ಸರ್, ನನಗೆ ಟಿಕೆಟೇ ಸಿಗ್ಲಿಲ್ಲ, ಅಷ್ಟೊಂದು ರಶ್ ಇತ್ತು ಅಂತ ಒಬ್ಬ ಕಮೆಂಟ್ ಮಾಡಿದ್ದಾನೆ.
ಅದು ಕಾಮಿಡಿ ಅವ್ರದ್ದು. ಈಗ ಕೆಲವರು ಅವ್ರು ನಾನು ತಪ್ಪಂತ ಹೇಳಲ್ಲ, ಅದು ಅವ್ರೇನು ಖುಷಿಗೆ ಹೇಳ್ಕೊಂಡಿದ್ದಾರೆ, it's all right.
okay
ಅವ್ರ ಥಿಯೇಟ್ರ್ ಕಡೆ ಬರೋಕ್ಕೆ ಹೇಳಿ. ಈಗ ಎಲ್ಲೆಲ್ಲಿ ರಿಲೀಸ್ ಆಗಿಲ್ಲ ಅಲ್ಲಿ ರಿಲೀಸ್ ಆಗ್ತಾ ಇದೆ. ಫ್ರಮ್ ನೆಕ್ಸ್ಟ್ ವೀಕ್, ನೆಕ್ಸ್ಟ್ ಫ್ರೈಡೆಯಿಂದ ಆಗ್ತಾ ಇದೆ. ಎಂಟೈರ್ ಕರ್ನಾಟಕ ಮಾಡ್ತಾ ಇದ್ದಾರೆ. ಡಿಸ್ಟ್ರಿಬ್ಯೂಟರ್ ಬೇರೆಯವ್ರು ತೊಗೊಂಡು, ಫಸ್ಟ್ ಡಿಸ್ಟ್ರಿಬ್ಯೂಟರ್ ಸರಿಯಾಗಿ ಮಾಡಿಲ್ಲ ಅನ್ನೋದು ಆರೋಪ ಇದೆ, ನಮ್ಮ ನಿರ್ಮಾಪಕರು ಹೇಳ್ತಾ ಇದ್ದಾರೆ.
ಓಕೆ ಹ್ಮ್ ಹ್ಮ್ ಹ್ಮ್
ಸೊ ನಾನು ತುಂಬ ರಿಕ್ವೆಸ್ಟ್ ಮಾಡಿದ್ದೀನಿ, ಯಾರು ಹೊಸದು ಅವ್ರಿಗೆ ಎಲ್ಲೆಲ್ಲಾಗಿಲ್ಲ ಅಲ್ಲೆಲ್ಲ ರಿಲೀಸ್ ಮಾಡಿಬಿಡಿ, ಯಾರ್ಯಾರು ಕಮೆಂಟ್ಸ್ ಮಾಡಿದ್ರೆ ಅವ್ರಿಗೆ ರಿಯಲೈಸ್ ಆಗಲಿ ಅಂತ.
ಸಿನಿಮಾದವರದ್ದೇ ಥಿಯೇಟರ್ ಆಗಿರುವಾಗ ಇನ್ನೂರು ದಿನ ಆರಾಮಾಗಿ ಓಡಿಸಬಹುದು.
ನಮ್ಮ ಥಿಯೇಟ್ರ್ ನಮ್ದು ಯಾವುದೂ ಇಲ್ಲ ಸರ್, ನಮ್ದು ಯಾವ ಸಿನಿಮಾ ಥಿಯೇಟ್ರೇ ಇಲ್ಲ.
ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ನ ಮೆಚ್ಚಲೇಬೇಕು ಸರ್. ಕಮೆಂಟ್.
ಹ್ಯಾಟ್ಸ್ ಆಫ್ ನನ್ಗೆ ಅವ್ರಿಗೆ. ನಮಗೆ ಸೆಲ್ಫ್ ಕಾನ್ಫಿಡೆನ್ಸ್ ಜಾಸ್ತಿ ಇದೆ, not over confidence in my life.
hmm hmm
ನಾವು ಯಾವುದು ಅದೇ ಹೇಳಿದ್ದೀಗ, ಈ ಮೂವಿ ನಾವು ಒಂದು ರೇಂಜಿಗೆ ಬರುತ್ತೆ ಅಂತ ಅಂದ್ಕೊಂಡಿದ್ವಿ, ಬಟ್ ಅದು ಆಗಿದೆ. ಅದರಲ್ಲೂ ಈಗ ನೆಕ್ಸ್ಟ್ ದಿಗ್ದರ್ಶಕ ಬರ್ತಾ ಇದೆ, ಅದು ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು.
ಹ್ಮ್ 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 ಓಕೆ ಹ್ಮ್ ಎಸ್ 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 ಸರ್, ಒಂದಷ್ಟು ಪ್ರಶ್ನೆಗಳಿಗೆ ಉತ್ತರಗಳು ಕೊಟ್ರಿ.
ಒಳ್ಳೆ ಥೀಮ್ ಇದೆ, ತುಂಬ ಚೆನ್ನಾಗಿದೆ, ಆಕ್ಷನ್ ಇದೆ ಇಲ್ಲ ಸರ್.
ಸೊ ತುಂಬಾ ಸ್ಪೋರ್ಟಿವ್ ಆಗಿ ತಗೊಂಡ್ರಿ. ಅಂಡ್ ಬಂದಂತಹ ಒಂದಷ್ಟು ಕಮೆಂಟ್ಗಳಿಗೆ ನಾನು ಕೆಲವು ಕಮೆಂಟ್ಗಳನ್ನ ತಗೊಂಬಂದೆ. ಸೊ ಟೈಮ್ ಇರಲ್ಲ ಅನ್ಕೊಂಡ್ಬಿಟ್ಟು ಆ ಕಮೆಂಟ್ಗಳಿಗೂ ನೀವು ಕರೆಕ್ಟಾಗಿ ಆನ್ಸರ್ ಮಾಡಿದ್ರ.
ಇಲ್ಲ ಮಾತು
ಅಂಡ್ ಈಗಿನ ಇಂಡಸ್ಟ್ರಿ ಬಗ್ಗೆ ಮಾತಾಡೋದಾದ್ರೆ ಹೆಂಗಿದೆ ಇಂಡಸ್ಟ್ರಿ ನಿಮ್ಮ ಪ್ರಕಾರ?
ಈಗೆಲ್ಲ ಪ್ಯಾನ್ ಇಂಡಿಯಾ ಆಯಿತು, ಎಲ್ಲ ಪ್ಯಾನ್ ಇಂಡಿಯಾ ಆಗಿರೋ ದೃಷ್ಟಿಯಿಂದ. ಸೊ ಕನ್ಯಾಕುಮಾರಿ ಟು ಕಾಶ್ಮೀರ್ ಇಂಡಿಯಾದಲ್ಲಿ ಎಲ್ಲ ಆರ್ಟಿಸ್ಟ್ಗಳು ಅವಕಾಶ ಇದೆ ಈಗ. ಅದು ತಪ್ಪೇನಿಲ್ಲ, ಒಳ್ಳೆಯದೇ ಆಗಿದೆ, ಎಲ್ರಿಗೂ ಒಳ್ಳೆಯ ಅವಕಾಶ ಇದೆ. ಸೊ ಕನ್ನಡ ಇಂಡಸ್ಟ್ರಿ ಸ್ವಲ್ಪ ಮೊದಲು ಆದರೆ ನಮ್ಮ ಸ್ಟೋರಿಗಳನ್ನ ತೊಗೊಂಡು ಹೋಗ್ತಾ ಇದ್ದಂತೆ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು, ಅಂಬರೀಷ್ ಅಣ್ಣ ಅವ್ರದ್ದು, ಸುಮಾರು ಜನರದ್ದು, ಶಂಕರ್ ನಾಗ್ ಅವ್ರದ್ದೆಲ್ಲ ತೊಗೊಂಡೋಗಿ ಬೇರೆ ಸಿನಿಮಾದವರು ಡಬ್ಬಿಂಗ್ ಮಾಡಿದ್ದಾರೆ. ನಮ್ಮ ಕಡೆ ನೋಡ್ತಾ ಇದ್ರಂತೆ ಸ್ಟೋರಿ ಮಾಡಲಿಕ್ಕೆ. ಬಟ್ ಆ ವಾತಾವರಣ ಮತ್ತೆ ಬರಬೇಕು. ಈಗಾಗಲೇ ಬಂದಿದೆ ಒಂದು ರೀತಿಯಲ್ಲಿ. ಬೇರೆ ಸಿನಿಮಾ ಹೆಸರು ಹೇಳಲ್ಲ ಅಂತ ಹೇಳಿದ್ನಲ್ಲ, ಕೆಲವು ಸಿನಿಮಾಗಳಿಂದ ಬಂದಿದೆ, ಆ ಟ್ರೆಂಡ್ ಬಂದಿದೆ. ಮತ್ತೆ ಕರ್ನಾಟಕದಲ್ಲಿ ಇಂಡಿಯಾ ನೋಡುವಂಥ ಸ್ಯಾಂಡ್ಲ್ವುಡ್ ಆಗಬೇಕು ಅನ್ನೋದು ನನ್ನ ಆಸೆ. ಅದಕ್ಕೆ ನಾವೆಲ್ಲ ಶ್ರಮ ಪಡಬೇಕು. ಇಂಡಸ್ಟ್ರಿಲಿ ಇರೋರೆಲ್ಲ ಒಗ್ಗಟ್ಟಾಗಬೇಕು, ಒಬ್ರಿಗೊಬ್ರು ಬೈದಾಡಬಾರ್ದು, ಒಬ್ರಿಗೊಬ್ರು ಜಗಳ ಮಾಡ್ಕೋಬಾರ್ದು. ನಾನು ಕೈ ಮುಗ್ದು ಕೇಳ್ತೀನಿ, ನಮ್ಮ ಎಲ್ಲ ಆರ್ಟಿಸ್ಟ್ಗಳು ಯಾರ್ಯಾರು ಇದ್ದೀವಿ ನಾವೆಲ್ಲ ಎಲ್ಲ ಒಗ್ಗಟ್ಟಲ್ಲಿ ಬ್ರದರ್ಸ್ ಥರ ಎಲ್ಲ ಇದ್ದು ಕೆಲಸ ಮಾಡಬೇಕು. ಅಭಿಮಾನಿಗಳು ಸ್ವಲ್ಪ ಜನ ಎಲ್ಲ ಒಂದೇ ಥರ ಇಲ್ಲ, ಐದು ಬೆರಳು ಒಂದೇ ಥರ ಇಲ್ಲ. ಅಭಿಮಾನಿಗಳು ನಾವು ಹೇಳ್ಬೇಕು, ಯಾರ ಬಗ್ಗೆ ಯಾರೂ ಕಾಮೆಂಟ್ಸ್ ಮಾಡಬೇಡಿ. ಈಗ ನನ್ಗೆ ಅಭಿಮಾನಿ ಇದ್ದು ನಾನು ಅವ್ರಿಗೆ ಹೇಳ್ತೀನಿ, ಅಡ್ವೈಸ್ ಮಾಡ್ತೀನಿ, ಸಿನ್ಸಿಯರ್ ರಿಕ್ವೆಸ್ಟ್ ಮಾಡ್ತೀನಿ, ಏನಿದ್ರು ನನ್ನ ಬಗ್ಗೆ ಮಾತ್ರ ಹೇಳ್ರಪ್ಪ, ಇನ್ನೊಬ್ಬರ ಬಗ್ಗೆ ಟೀಕೆ ಟಿಪ್ಪಣಿ ಮಾಡಬೇಡಿ ಅಂತ, ಅದು ಆರೋಗ್ಯಕರ ಅಲ್ಲ ಅಂತ ಎಲ್ಲರೂ ಅದನ್ನೇ ಹೇಳಲಿ ಅಂತ ನಾನು ಹೇಳೋದು.
ಹ್ಮ್ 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 ಎಸ್, ಸಿನಿಮಾ ಹಿಟ್ ಆಗಿದೆ, ಇನ್ನೂರು ದಿನಗಳ ಕಾಲ ಓಡಿದೆ. ಸೊ ಹಂಗಿದ್ದಾಗ ಒಂದಷ್ಟು ಪ್ರಶಸ್ತಿಗಳ ಸ್ವಲ್ಪ ನಮ್ ಹಿಂದೆ ಇರುತ್ತೆ. ಸೊ ಒಂದಷ್ಟು ಅವಾರ್ಡ್ ಫಂಕ್ಷನ್ಸ್ಗಳಾದಾಗ ಇಂತಿಂತ ಅವಾರ್ಡ್ಗಳು ಸಿಗುತ್ತೆ ಅನ್ನೋ ನಿರೀಕ್ಷೆ. ಸೊ ನಿಮ್ಗೂ ಏನಾದ್ರೂ ನಿರೀಕ್ಷೆ ಇದೆಯಾ ಅವಾರ್ಡ್ಗಳು?
ಹಂಡ್ರೆಡ್ ಪರ್ಸೆಂಟ್ ಎಲ್ಲ ವಿಧದಲ್ಲೂ ಇದೆ. ಇವನ್ನು ರಾಜ್ಕುಮಾರ್ ಫ್ಯಾಮಿಲಿಯವರು, ಚಿನ್ನೇಗೌಡರು, ಗೋವಿಂದರಾಜ್ ಅವರು ಎಲ್ಲರೂ ಕೂಡ ಬಂದು ಸಂತೋಷ್ ಥಿಯೇಟ್ರಲ್ಲಿ ಫಿಫ್ಟಿ ಡೇಸ್ದು ಬಂದು ಸಿನಿಮಾ ವಾಚ್ ಮಾಡಿದ್ರು.
ಹ್ಮ್
ಭಾಳ ಅಪ್ರಿಷಿಯೇಟ್ ಮಾಡಿಬಿಟ್ರು. ನಾವೇನು ಅಂದ್ಕೊಂಡಿದ್ವಿ, ಯಾಕೆಂದ್ರೆ ಆಡಿಯೋ ರಿಲೀಸ್ ಬಂದಿದ್ರು. ಆಗ ಚಿನ್ನೇಗೌಡರು ಹೇಳಿದ್ರು, ಹೀರೋಯಿನ್ ಸ್ವಲ್ಪ ದಬಾಯಿಸ್ಬೇಕಾಗಿತ್ತು ಅಂತ. ಅವ್ರು ನೋಡಿದ್ದು ಓನ್ಲಿ ಟ್ರೈಲರ್ ಆ್ಯಂಡ್ ಸಾಂಗ್ಸ್, ಇನ್ನು ಸ್ವಲ್ಪ ದಬಾಯಿಸ್ಬೇಕಾಗಿ ಚಳಿ ಬಿಟ್ಟು ಮಾಡ್ಬೇಕು ಅಂತ ಹೇಳ್ಬಿಟ್ಟಿದ್ರಲ್ಲಿ.
ಹ್ಮ್ ಹ್ಮ್
ಬಟ್ ಅದೇ ಫಿಫ್ಟಿ ಡೇಸ್ ಸಿನಿಮಾ ನೋಡಿದಾಗ ಸಂತೋಷ್ ಥಿಯೇಟ್ರಲ್ಲಿ ಭಾಳ ಅಪ್ರಿಷಿಯೇಟ್ ಮಾಡಿಬಿಟ್ರು. ಅಯ್ಯೋ, ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಈ ಥರ, ತುಂಬ ಚೆನ್ನಾಗಿ ಮಾಡಿದ್ದಾನೆ Jayaprakash, ಒಳ್ಳೆ ಭವಿಷ್ಯ ಇದೆ, ಇವತ್ತು ಇಂಡಸ್ಟ್ರಿಗೆ ಒಬ್ಬ ಮತ್ತೊಬ್ಬ ಹೀರೋ ಬಂದಂಗಾಯ್ತು ನಮಗೆ ಅಂತ ಚಿನ್ನೇಗೌಡರು ಭಾಳ ಅಪ್ರಿಷಿಯೇಟ್ ಮಾಡಿದ್ರು. ನಾನು ಅವ್ರು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ನನಗೆ ಅವರು ಹೇಳಿದಂಥ ಮಾತು ನನಗೆ ಇನ್ನೂ ಹೆಚ್ಚಾಗಿ ಸಿನಿಮಾದಲ್ಲಿ ಇನ್ವಾಲ್ವ್ ಆಗಲಿಕ್ಕೆ ಭಾಳ ಖುಷಿ ಆಗ್ತಾಯಿದೆ ಸರ್.
ಓಕೆ ಓಕೆ ಸೊ ಹಂಗಾದ್ರೆ ಒಂದಷ್ಟು ನಿರೀಕ್ಷೆ ಮಾಡ್ತಿದ್ದೀರಾ ಪ್ರಶಸ್ತಿಗಳು ನಿಮ್ಮ ಸಿನಿಮಾಗೆ?
ಸರ್ ಖಂಡಿತ ಸರ್, ಸ್ಟೋರಿ ಕೊಡಬೇಕು, ಅದರಲ್ಲಂತೂ ಡೈಲಾಗ್ಸ್ ಅಂತೂ ಮಿಸ್ ಮಾಡೋಂಗೇ ಇಲ್ಲ.
ಹ್ಮ್
ಅದು ಯಾರೇ ನೋಡಲಿ ಬೇಕಾದರೆ ಡೈಲಾಗ್ಸು, ಸ್ಟೋರಿ, ಇವನ್ ಕ್ಯಾಮ್ರಾಮನ್ ಗೋವಿಂದರಾಜ್ ಅವ್ರು ಹೇಳಿದ್ರು, ಓ ತುಂಬ ಚೆನ್ನಾಗಿದೆ ಫೋಟೋಗ್ರಫಿ ಅಂತ ಹೇಳಿದ್ರು.
ಓಕೆ. ಸರ್, ಇನ್ನೊಂದು ಇತ್ತೀಚೆಗೆ ಒಂದು ಅವಾರ್ಡ್ ಫಂಕ್ಷನ್ ಆಗುತ್ತೆ ದುಬೈನಲ್ಲಿ. ಸೊ ದುನಿಯಾ ವಿಜಯ್ ಅವರು ಒಂದು ಹೇಳಿಕೆನ ಕೊಡ್ತಾರೆ, ಸೊ ಕನ್ನಡಿಗರಿಗೆ ಕಿಮ್ಮತ್ತಿಲ್ಲ, ಎಲ್ಲಾರ್ದು ಆದ್ಮೇಲೆ ಖಾಲಿ ಆಡಿಯನ್ಸ್ ಇರೋ ಟೈಮಲ್ಲಿ ನಮ್ಮನ್ನ ಕರೆದು ಅವಾರ್ಡ್ಗಳು ಕೊಡ್ತಾ ಇದ್ದಾರೆ.
ನಾನು ಸಪೋರ್ಟ್ ಮಾಡ್ತೇನೆ ಅವ್ರಿಗೆ, ದುನಿಯಾ ವಿಜಯ್ ಅವ್ರಿಗೆ. ನಾವು ಕನ್ನಡ ಆ್ಯಕ್ಚುಲಿ ಇವತ್ತು ನೋಡಿ I T B T ಇರ್ಬೋದು, ಮತ್ತೊಂದು ಇರ್ಬೋದು, ಯಾವುದೇ ಇರ್ಬೋದು, ವರ್ಲ್ಡಲ್ಲಿ ಕನ್ನಡ ಒಂದು ಕರ್ನಾಟಕ ಒಂದು ಸ್ಥಾನ ಇದೆ. ಬೆಂಗಳೂರು ಅಂದರೆ ಮೈಸೂರು, ಈಗ ಜಂಬೂ ಸವಾರಿ ಮಾಡ್ತೀವಿ, ವರ್ಲ್ಡ್ ಫೇಮಸ್, ಥ್ರೋಟ್ ವರ್ಲ್ಡ್ ಜನ ನೋಡ್ತಿರ್ತಾರೆ, ವಾಚ್ ಮಾಡ್ತಾರೆ, ಬರ್ತಾರೆ ಅಲ್ಲಿಗೆ. ಸೊ ನಮ್ಮದೇ ಆದಂಥ ಒಂದು ಹೆಮ್ಮೆ ಇದೆ ನಮ್ಮ ಕನ್ನಡ ಭಾಷೆಗೆ. ಹಾಗಾಗಿ ಕನ್ನಡ ಭಾಷೆಗೆ ಅವ್ರು ಇಂಪಾರ್ಟೆನ್ಸ್ ಕೊಡಬೇಕಾಯ್ತು, ಅಥವಾ ಮಧ್ಯ ಮಧ್ಯೆ ಮಿಕ್ಸ್ ಮಾಡಬೇಕಾಯ್ತು. ಕೊನೆಯಲ್ಲಿ ಏನಕ್ಕೆ ಮಾಡಿದ್ರು ಅವರು?
ಹೌದು,
ಅದು ಮದ್ ಅದು ಸೌತ್ ಇಂಡಿಯಾದ ಆಗಿದ್ದದು, south in south India throughout ಇಂಡಿಯಾದ ಅದು
SIIMA, ಥ್ರೂ ಔಟ್ ಇಂಡಿಯಾ ಸೈಮಾ, ಹ್ಮ್ ದುಬೈನಲ್ಲಾಗಿದ್ದು.
ಇಂಡಿಯಾದ ಒಂದು ಸೈಮ ಅದು ತಪ್ಪದು. ಅವರು ಸಂಘಟನೆ ಮಾಡಿರೋರಿಗೆ ನಾನು ಕೂಡ ಟೀಕೆ ಮಾಡ್ತೀನಿ, ಖಂಡಿಸ್ತೀನಿ ಅದನ್ನು. ನಮ್ಮದು ಕೊನೆಯಲ್ಲಿ ಇಟ್ಕೊಂಡಿದ್ದು, ಅವರು ಆ ಥರ ಇದ್ದರೆ ಮಿಕ್ಸ್ ಮಾಡಿ ಮಾಡಿ ಕೊಡ್ಬೋದಾಗಿತ್ತು.
ಹ್ಮ್ ಹ್ಮ್
ಸೊ ಅದು ಕೊನೆಯಲ್ಲಿ ಇಟ್ಟಿದ್ದು ಭಾಳ ತಪ್ಪದು ಸರ್.
ಓಕೆ ಸರ್, ಈಗ ಮುಂದಿನ ದಿನಗಳಲ್ಲಿ ಡೈರೆಕ್ಷನ್ ಮಾಡಬೇಕು ಅಂತಾನು ನೀವು ಅನ್ಕೊಂಡಿದ್ದೀರಾ?
ಇಲ್ಲ, ಡೈರೆಕ್ಷನ್ ಇದೊಂದಕ್ಕೆ ಮಾತ್ರ, ನಾನು ಬೇರೆ ಮಾಡ್ತೀನಿ ಅಂತ ಹೇಳಿಲ್ಲ ಯಾವ್ದು.
ಓಕೆ
ಯಾಕೆಂದರೆ ನನ್ನ ಕಥೆಯಲ್ಲಿ ಇನ್ವಾಲ್ವ್ ಆಗಿಬಿಟ್ಟಿದೆ. ಫಿಲ್ಮ್ ಶೂಟಿಂಗ್ ನಡಿಬೇಕಾದ್ರೆ ಡೈರೆಕ್ಟರ್ ಜೊತೆ ನಾನು ಇನ್ವಾಲ್ವ್ ಆಗಿದ್ದೆ ಸ್ಟೋರಿಗೆ.
ಓಕೆ ಹಂಗಾದ್ರೆ ಮುಂದಿನ ಓಕೆ
ಯಾವುದ್ರಲ್ಲಿ? Bhagiratha ದಲ್ಲಿ. Bhagiratha ಮಾತ್ರ ನಾನು ಮಾಡ್ತೀನಿ, ಮುಂದೆ ಗೊತ್ತಿಲ್ಲ ನನಗೆ future.
Okay ಈಗ ಮುಂದಿನ Okay acting ಅಲ್ಲೇ ಆಕ್ಟಿಂಗ್ ಅಲ್ಲೇ ಮುಂದುವರೆದಾಗ ಮುಂದಿನ ದಿನಗಳಲ್ಲಿ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡ್ಬೋದಾ ನೀವು?
But I am serious in acting.
ಖಂಡಿತ ಸರ್, ಡೆಫಿನೆಟ್ಲಿ. ಯಾಕೆಂದರೆ ನಮಗೆ ಸ್ಟೋರಿನೇ ಮೇಯ್ನು ಫಿಲ್ಮಲ್ಲಿ, ಸಬ್ಜೆಕ್ಟೇ ಮೇಯ್ನು, ಫ್ಯಾಮಿಲಿ ಓರಿಯೆಂಟೆಡೇ ಮೇಯ್ನು.
ಹ್ಮ್ ಹ್ಮ್ ಹಾ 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 ಓಕೆ ಎಸ್ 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 ಸಾಕಷ್ಟು ವಿಚಾರಗಳು ಮಾತಾಡಿದ್ರಿ ಸರ್.
ಅದಕ್ಕೋಸ್ಕರ ಸರ್ ಆ ಥರ ಸಬ್ಜೆಕ್ಟ್ ಮಾಡೋಕ್ಕೆ ಇಷ್ಟಪಡ್ತೀನಿ ಸರ್.
ಅಂಡ್ ಮತ್ತೆ ಎಲ್ಲೆಲ್ಲೆಲ್ಲ ರಿಲೀಸ್ ಆಗಿಲ್ಲ, ಇನ್ನೊಂದಷ್ಟು ಕಡೆ ರಿಲೀಸ್ ಮಾಡ್ತೀವಿ ಅಂತ ಡಿಸ್ಟ್ರಿಬ್ಯೂಟರ್ಗೆ ಹೇಳಿದೀನಿ ಅಂತ ಹೇಳಿದೀನಿ ಅಂತ ಹೇಳಿದ್ದೀರಾ.
ಇಲ್ಲ, ಹೇಳಿದ್ದಾರೆ ಸರ್, ಈಗ ಮಾಡ್ತಾ ಇದ್ದಾರೆ ಸರ್. ಈಗ
ಸೊ ಫೈನಲಿ ನಮ್ಮ ಆಡಿಯನ್ಸ್ಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಒಂದು ಉತ್ತಮವಾದ ಸಿನಿಮಾ ಅಂತ ಮೆಜಾರಿಟಿ ಸಿನಿಮಾ ನೋಡಿದವರೆಲ್ಲ ಹೇಳಿದ್ದಾರೆ, ನಮ್ಮ Bhagiratha ಸಿನಿಮಾ ತುಂಬ ಚೆನ್ನಾಗಿದೆ ಅಂತ ಬೆನ್ ತಟ್ಟಿದ್ದಾರೆ, ಪ್ರೋತ್ಸಾಹ ನೀಡಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಖುಷಿ ಆಗ್ತಾ ಇದೆ ಎಲ್ರಿಗೂ, ಪ್ರತಿಯೊಬ್ಬರಿಗೂ ನನ್ನ ಒಂದು ಏನು ಸಿನಿಮಾನ ಅವರು ನೋಡಿದ್ದಾರೆ, ಪ್ರೋತ್ಸಾಹ ನೀಡಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಅವರು ಎಲ್ರಿಗೂ ಕೂಡ ನಾನು ನಮ್ಮ ಚಿತ್ರ ತಂಡದ ಪರವಾಗಿ ನಾನು ಅವರಿಗೆ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಇದೇ ರೀತಿ ನನ್ನ ಸಿನಿಮಾ ಅಂತಲ್ಲ, ನಮ್ಮ ಸಿನಿಮಾ ಅಂತಲ್ಲ, ಕನ್ನಡದಲ್ಲಿ ಎಲ್ಲರೂ ಸಿನಿಮಾನು ನೋಡಿ ಕನ್ನಡ ಇಂಡಸ್ಟ್ರಿ ಚೆನ್ನಾಗಿ ಬೆಳೀಲಿಕ್ಕೆ ತಾವೆಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು, ಇದೇ ನನ್ನ ಮನವಿ.
ಎಸ್, thank you sir. ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ರಿ, ಫಿಲ್ಮಿಬೀಟ್ಗೆ ಟೈಮ್ ಕೊಟ್ಟು ಮಾತಾಡಿದ್ರ. ಅಂಡ್ ನೆಕ್ಸ್ಟ್ ಬರುವಂತ ಎಲ್ಲಾ ಪ್ರಾಜೆಕ್ಟ್ಗಳಿಗೂ ಆಲ್ the best ಅಂತ ಹೇಳ್ತೀನಿ. ಇಷ್ಟೊತ್ತು ಮಾತಾಡೋದಕ್ಕೆ thank you sir.
Thank you sir, thank you, ನಮಸ್ಕಾರ, thank you.
Yes sir, ನೋಡಿದ್ರಲ್ಲ, ಸೊ ಒಂದಷ್ಟು ವಿಚಾರಗಳು, ಒಂದಷ್ಟು ಜನರಿಗೆ ಒಂದಷ್ಟು ಕನ್ಫ್ಯೂಷನ್ಗಳಿತ್ತು. ಸೊ ಎಲ್ಲಾ ಕನ್ಫ್ಯೂಷನ್ ಕೂಡ ಈ ಒಂದು ಇಂಟರ್ವ್ಯೂ ಮೂಲಕ ಸೊ ಕ್ಲಿಯರ್ ಮಾಡಿದೀನಿ ಅಂತ ಅನ್ಕೋತೀನಿ. ಇನ್ನೇನಾದ್ರೂ ಕನ್ಫ್ಯೂಷನ್ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ನೆಕ್ಸ್ಟ್ ಮತ್ತೆ ಸರ್ ಸಿಗ್ತಾರೆ, ಕೂರಿಸ್ಕೊಂಡು ಇನ್ನೊಂದು ಇಂಟರ್ವ್ಯೂ ಮಾಡೋಣ ಅಂತ ಹೇಳ್ತಾ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat kannada.